ಸರ್, ಇಲ್ಲಿ ಮನೆ ಹತ್ರ ಯಾರೂ ಇಲ್ಲ.
ಅವ್ರು ಬರೋ ತನಕ ಅಲ್ಲೇ ಇದ್ದು ದುಡ್ಡು ಕಟ್ಸ್ಕೊ ಬನ್ನಿ.
ಬ್ರದರ್, ಇಲ್ಲಿ ಯಾವ್ದಾದ್ರು ಹೋಟ್ಲ್ ಇದೆಯಾ?
ಅಣ್ಣ, ಇಲ್ಲಿ ಯಾವ್ದು ಹೋಟೆಲ್ ಇಲ್ಲ, ಮೇನ್ ರೋಡಲ್ಲಿ ಒಂದು ಟೀ ಅಂಗಡಿ ಇದೆ ಅಷ್ಟೇ.
ಹಾ, ಸರಿ.
ಸಂಘದವ್ರು ಇಲ್ಲೇ ನಿಂತಿರಲ್ಲಮ್ಮಿ, ಇನ್ನೂ ಹೋಗೇ ಇಲ್ಲ.
ಅಮ್ಮ, ಎಷ್ಟೊತ್ತು ಗಂಟೆ ಕಾಯ್ಕೋಬೇಕು? ನಿಮ್ಗೆ ನಾಚ್ಕ ಮಾನ ಮರ್ಯಾದೆ ಏನೂ ಇಲ್ವಾ? ದುಡ್ಡು ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಯಾಕಮ್ಮ ತಗೋಬೇಕು?
ಮರ್ಯಾದೆ ಕೊಟ್ ಮಾತಾಡು ನೀನು. ಯಾರಿಗೆ ನಾಚ್ಕಮನ ಮರ್ಯಾದೆ ಇಲ್ವಾ ಅಂತಿರೋದು? ನೀಂಗೆಲ್ಲ ಮಾತಾಡೋದು, ದುಡ್ಡನ್ನೇ ಕಟ್ಟಲ್ಲ, ಏನ್ ಮಾಡ್ಕಣೆ ಮಾಡ್ಕೋ ಹೋಗು.
ಅದಕ್ಕಮ್ಮ ದುಡ್ಡು ಕಟ್ಟಲ್ಲ?
ಕಟ್ ಕೊಡ್ತಾಳ ಬಿಡಿ ಸರ್. ನೀವ್ ಯಾಕೆ ದಂಡಕ್ ಬಂದ್ ಬಂದ್ ನಿಂತ್ಕಂದ್ರಿ? ನೋಡ್ದಾರ ಏನ್ ಅನ್ಕೊಳಲ್ಲ ನಮ್ನ.
ನೀ ಅಟ್ಟಿ ಮುಂದಕ್ಕೆ ಬರಂಗಿಲ್ಲ ದುಡ್ಡು ಕಟ್ಸ್ಕೊಳಕ. ಇನ್ನೊಂದ್ಸಲ ಏನಾರ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ.
ಸರ್, ಇಲ್ಲಿ ದುಡ್ಡು ಕಡಿ ಅಂದ್ರೆ ನಮ್ಗೆ ಬೈತಾವ್ರ ಸರ್.
ನೀವೇನಾದ್ರೂ ಮಾಡಿ ದುಡ್ಡು ಕಟ್ಸ್ಕೊ ಬನ್ನಿ, ಇಲ್ಲಾಂದ್ರೆ ಗೊತ್ತಲ್ಲ, ನಿಮ್ ಸ್ಯಾಲ್ರಿ ಕಟ್ ಮಾಡ್ತೀನಿ ಅಷ್ಟೇ.
ಏ, ಕಟ್ ಮಾಡ್ಕೊ ಸರ್.
ಏ ಸರ್.
ಏ, ಇನ್ನೇನ್ರಿ ಮತ್ತ? ಇವ್ರು ನೋಡಿದ್ರೆ ಸ್ಯಾಲ್ರಿ ಕಟ್ ಮಾಡ್ತೀನಿ ಅಂತ ಹೇಳ್ತಾರ, ಇವಮ್ಮ ಮನ ಮುಂದಕ್ಕೆ ಬರಬೇಡಿ ಅಂತಾರ. ದುಡ್ಡು ಕೊಟ್ರಿ ಅಂತಾನೆ ಬಂದಿರೋದು. ನಿಮಗ್ ದುಡ್ಡು ಕೊಟ್ಬಿಡೋದು, ನಾವು ನಾಯಿ ಕಂಡ ಕಲಿಬೇಕು, ಬಿಸಿಲು ಮಳ ಅನ್ನೋದ್ ಕಾಣದೆ. ಇಲ್ಲಿ ನೋಡಮ್ಮ, ಟೈಮ್ ನಾಲ್ಕು ಗಂಟೆ ಆಯ್ತು, ಇನ್ನೂ ಊಟ ಮಾಡಿಲ್ಲ. ನಮ್ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ. ನಿಮಗ್ ಕಷ್ಟನ ಕಾಣ್ತಾನೆ ದುಡ್ಡು ಕೊಟ್ಟಿರೋದು, ಮಂದ್ ಕಟ್ಟಕ್ಕೇನಾ? ಏ, ಎತ್ರಿ ಬೈಕ್ ಎತ್ರಿ.